Hello everyone, welcome back to Amma of Daksh Ram YouTube channel. ಇವತ್ತಿನ ಬ್ಲಾಗ್ ಬಂದು ನಾನು ನನ್ನ ಫ್ರೆಂಡ್ ಎಲ್ಲರೂ ಬಂಡೆ ಮಹಾಕಾಳಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ನೋಡೋಣ. ಎಸ್, ನಾನು ಹುಟ್ಟಿದ್ದು ಜ್ಯೋತಿ PGಗೆ, ಹಾಗೆ ವಾಣಿ ಕೂಡ ಜ್ಯೋತಿ PGಗೆ ಬರ್ತಾಯಿದ್ಲು. ಸೊ ಅಲ್ಲಿ ಮೂರು ಜನ ಸೇರಿ ಒಟ್ಟಿಗೆ ಹೋಗೋಣ ಅಂತ ಪ್ಲ್ಯಾನ್ ಆಗಿತ್ತು. ಸೊ ನಾನು ಡೈರೆಕ್ಟ್ ಅವ್ರ PGಗೆ ಹೋಗ್ತಾ ಇದ್ದೀನಿ ಇವಾಗ. ಜ್ಯೋತಿ PGಗೆ ಬಂದು ನಾನು ಇವಾಗ ವಾಣಿ ಕೆಳಗೆ ಬಂದಿದ್ದಾಳೆ. ಸೊ ಅಲ್ಲಿ ಹೋಗ್ತೀವಿ. PG ನೋಡಿ ಹೇಗೆ. ಎಸ್, ಇವಾಗ ವಾಣಿ ಬಂದಿದ್ದಾಳೆ, ವಾಣಿ ಮೀಟ್ ಮಾಡೋಣ ಬನ್ನಿ. ಹಾಯ್. ಎಸ್, ಓಲಾ ಬುಕ್ ಮಾಡ್ತಾ ಇದ್ದೀವಿ ಟೆಂಪಲ್ಲಿಗೆ.
ಇದಾ? ಇದು 90.
ಹಿಂಗೆ ಹೋಗ್ಬೇಕಲ್ಲ, ಯೂಟರ್ನ್.
ಈಗ PGಯಿಂದ ಹೊರಟಿದ್ದೀವಿ ಟೆಂಪಲ್ಗೆ. ಸೊ ಇನ್ನ ಬ್ರೇಕ್ಫಾಸ್ಟ್ ಮಾಡಿಲ್ಲ, ತುಂಬ ಹೊಟ್ಟೆ ಹಸಿತಿದೆ. ಸೊ ಟೆಂಪಲ್ ಹೋಗಿ, ಜ್ಯೋತಿ ಆಲ್ರೆಡಿ, ಸೊ ನಾನಿನ್ನ ಏನೂ ತಿಂದಿಲ್ಲ. ಮೇ ಬಿ ಸ್ವಲ್ಪ ಟ್ರಾಫಿಕ್ ಇದೆ ಇವತ್ತು, ನೋಡೋಣ. ಇಷ್ಟೊತ್ತಿಗೆ ರೀಚ್ ಆಗಿ ಟೆಂಪಲಿಂದ ಬಂದು ಬ್ರೇಕ್ಫಾಸ್ಟ್ ಮಾಡಿ. ರೂಪ ಹಾಡು ತೋರಿಸ್ತಿದ್ದಾಳೆ. ಸೊ
ಟೆಂಪಲ್ ಬಂತು, ಫುಲ್ ರಶ್ ಇದೆ ಅನ್ಸುತ್ತೆ.
ಇಲ್ಲ, ಮುಂದೆನೇ ಬಿಡ್ಬೇಕಾ?
ಮುಂದೆ ಮುಂದೆ ಬಿಡಿ. ಅಲ್ಲ, ಅಲ್ಲೇನಾ?
ಫಸ್ಟ್ ಟೈಮ್ ಬಂಡಿ ಮಹಾಕಾಳಿ ದೇವಸ್ಥಾನಕ್ಕೆ ಬರ್ತಾ ಇರೋದು.
ನಾವು ಬಂಡಿ ಮಹಾಕಾಳಮ್ಮ ಟೆಂಪಲ್ಗೆ ಬಂದಿದ್ದೀವಿ. ವಾಣಿಯವರು ಸ್ಕ್ಯಾನ್ ಮಾಡ್ತಾ ಇದ್ದಾರೆ, ಆಗ್ತಾ ಇಲ್ಲ.
ಆಯ್ತು.
ಇರಿ ಇರಿ, ನಾನು ಸರಿ ಮಾಡ್ತೀನಿ.
ಇದು ತುಂಬ ವರ್ಷದ ಕನಸಾಗಿತ್ತು ಟೆಂಪಲಿಗೆ ಬರಬೇಕು ಅಂತ. ಭಾಳ ದಿನ ಟ್ರೈ ಮಾಡಿದ್ದೀನಿ ಹೋಗಬೇಕು ಹೋಗಬೇಕು ಅಂತ, ಬಟ್ ಆಗಿಲ್ಲ. ನೋಡಿ, 2025ಗೆ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ. ಸೊ ತುಂಬ ಖುಷಿ ಆಯಿತು. ಟೆಂಪಲಿಗೆಲ್ಲ ಹೋಗೋದು ಅಂತಂದರೆ ನನಗೆ ಭಾಳ ಇಷ್ಟ. ಸೊ ಈ ಟೆಂಪಲ್ನ ಎಲ್ಲ ಪವರ್ಫುಲ್ ಟೆಂಪಲ್ ಅಂತಲೇ ಕರೀತಾರೆ. ಇಲ್ಲಿಗೆ ತುಂಬ ಕಡೆಯಿಂದನೂ ಬರ್ತಾರೆ. ಸೊ ಬೆಂಗಳೂರಲ್ಲಿ ಇದು ಒಂದು ಫೇಮಸ್ ಟೆಂಪಲ್ ಅಂತಲೇ ಹೇಳ್ಬೋದು. ಸೊ ನೋಡಿ.
ಎಸ್, ನೋಡಿ, ತುಂಬಾ ರಶ್ ಇತ್ತು. ಆ್ಯಕ್ಚುಲಿ ಸಂಡೇ ಆಗಿರೋದ್ರಿಂದ ತುಂಬ ರಶ್ ಇತ್ತು. ಸೊ ಎರಡು ಥರ ಫಾಸ್ಟ್ ಟ್ರ್ಯಾಕ್ ಎಂಟ್ರಿ ಇತ್ತು. ಒಂದು 200 ರುಪೀಸು ಮತ್ತು 100 ರುಪೀಸು. ನಾವು ನಾರ್ಮಲ್ ಎಂಟ್ರಿಯಲ್ಲಿ ಹೋದ್ವಿ. ಎಸ್, ಆ್ಯಕ್ಚುಲಿ ನಾವು ಫಸ್ಟ್ ಟೈಮ್ ಬರ್ತಾ ಇರೋದು. ಅದು ಜ್ಯೋತಿ ಪ್ಲ್ಯಾನ್ ಮಾಡಿ ನಮ್ಮನ್ನು ಕರ್ಕೊಂಡು ಬಂದಿರೋದು. ಸೊ ಅಲ್ಲಿ ಬೆಲ್ಲದಾರತಿ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಅದಕ್ಕೆ ನಾವು ಬೆಲ್ಲದಾರತಿ ತೊಗೊಂಡು ಹೋಗ್ತಾ ಇದ್ದೀವಿ. ಎಸ್, ಪವರ್ಫುಲ್ ದೇವಿ ಬಂಡೆ ಮಹಾಕಾಳಿ ದೇವಸ್ಥಾನ. ಬೆಲ್ಲದ ದೀಪ ಹಚ್ತಾ ಇದ್ದೀವಿ. ಎಸ್, ಗರ್ಭಗುಡಿ ಒಳಗಡೆ ಫೋನ್ ಅಲೌ ಇರಲ್ಲ. ಸೊ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ. ಅದಕ್ಕೆ ಹೊರ್ಗಡೆನೇ ತೋರಿಸ್ತಾ ಇದ್ದೀನಿ ಗರ್ಭಗುಡಿ ಹೇಗಿರುತ್ತೆ ಅಂತ. ಸೊ ಅದು ದೇವರು ಹತ್ರನೇ ಬಿಡ್ತಾರೆ ನಮ್ಮನ್ನು. ಹತ್ರ ಬಿಟ್ಟು ದೇವರು ಅಂದರೆ ಇಷ್ಟೇ ಇಂಚು ನಮಗೂ ದೇವರಿಗೂ ಡಿಸ್ಟೆನ್ಸ್ ಇರೋದು. ಸೊ ಆ ಥರ ದರ್ಶನ ಮಾಡ್ಬೋದು. ಹತ್ರ ಹೋಗಿ ತಲೆಗೆ ನೀರು ಹಾಕ್ತಾರೆ. ಸೊ ಅದಂತೂ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನೋಡಿಲ್ಲ, ಒಂದು ಸಲ ವಿಸಿಟ್ ಮಾಡಿ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಈ ಟೆಂಪಲು. ತುಂಬ ಜನ ಬಂದಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಫಿಲಮ್ ಇಂಡಸ್ಟ್ರಿ ಆಗಿರ್ಬೋದು, ಪೊಲಿಟಿಷಿಯನ್ ಆಗಿರ್ಬೋದು, ತುಂಬ ಜನ ಎಂಟ್ರಿ ಕೊಟ್ಟಿದ್ದಾರೆ ಇಲ್ಲಿಗೆ. ಸೊ ತುಂಬ ಚೆನ್ನಾಗಿದೆ. ಒಂದು ಸಲ ಎಲ್ಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಎಲ್ರಿಗೂ ಇಷ್ಟ ಆಗುತ್ತೆ ಈ ಟೆಂಪಲ್ಲು. ಸೊ ಎಸ್, ನಾವು ದೀಪ ಹಚ್ಕೊಂಡು ಗರ್ಭಗುಡಿಗೆ ಎಂಟ್ರಿ ಆಗ್ತೀವಿ. ದೇವ್ರಿಗೆ ಆರತಿ ಮಾಡುವಾಗ ತುಂಬ ಎಮೋಷನ್, ಅಂದರೆ ತುಂಬ ವೈಬ್ರೇಷನ್ ಆಗುತ್ತೆ. ಸೊ ಅದು ಫಸ್ಟ್ ಟೈಮ್ ಮಾಡಿದವರಿಗೆ ಅದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಎಸ್, ಅಲ್ಲಿಂದ ನಾವು ಪೂಜೆ ಮುಗಿಸಿ ಬೇಗನೆ ಹೊರಗೆ ಬಂದ್ವಿ. ಸೊ.
ಎಸ್, ಪ್ರಸಾದ ತಗೊಳ್ಳೋದಿಕ್ಕೆ ಹೋಗ್ತಾ ಇದ್ದೀವಿ.
ನೋಡಿ ಗೈಸ್, ತುಂಬಾ ಕಷ್ಟ ಆಗ್ತಿದೆ.
ಏನು? ಯಾರು ನನ್ನನ್ನು ಮೇಂಟೈನ್ ಮಾಡು.
ಮಾನಸಿಗೆ ಹಿಂಸೆ ಕೊಡ್ತಿದ್ದವಳು. ವಾಣಿಗೂ ಸ್ವಲ್ಪ ಕೊಡು ಅಂದ್ರೆ ಕೊಡ್ತಾ ಇಲ್ಲ. ಕುಕಿಂಗ್ ವ್ಲಾಗ್ಸ್ ಮಾಡಕ್ಕೆ ರೂಪಾ ವ್ಲಾಗ್.
ಪ್ರಸಾದ ಕೊಡ್ತಿದ್ದಾರೆ ನೋಡಿ. ಇವ್ರು ಪ್ರಸಾದ ತಿನ್ನೋದ್ರಲ್ಲಿ ಎಕ್ಸ್ಪರ್ಟು.
ಯಾರು?
ನೀವೇ.
ನೀವು?
ನಾವು ಸ್ವಲ್ಪ ತಿಂತೀವಿ, ನೀವು ಎರಡೆರಡು ಸಲ ತಿಂತೀರಾ.
ಯಾವಾಗ ಹೇಳಿದ್ವಿ?
ಸಲ ಇಸ್ಕೊಂತೀನಿ.
ನೋಡಿ, ಜ್ಯೋತಿ ಎರಡೆರಡು ಸಲ ಇಸ್ಕೊಂಡಿದ್ದಾಳೆ. ಜೋ, ನೀನ್ ತೋರ್ಸಿಲ್ಲಿ. ಎರಡೆರಡು ತಗೊಂಡಿದ್ದಾಳೆ. ಪ್ರಸಾದ ಅಂದ್ರೆ ಎರಡೆರಡು.
ನಿಮ್ಗಳಿಗೋಸ್ಕರ.
ಎಸ್, ನೋಡಿದಲ್ಲ ಬಂಡೆ ಮಹಾಕಾಳಿ ಟೆಂಪಲ್ ಒಳಗಡೆ ಹೇಗಿರುತ್ತೆ ಅಂತ. ಸೊ ನಾನು ಆದಷ್ಟು ಎಲ್ಲ ಕವರ್ ಮಾಡ್ಕೊಂಡಿದ್ದೀನಿ ವಿಡಿಯೋದಲ್ಲಿ. ನೋಡಿ, ಹೆಂಗೆ ತಿನ್ಬಿಟ್ಟು ಹೋಗ್ತಾ ಇದ್ದಾರೆ. ದೇವಸ್ಥಾನ ದರ್ಶನ ಎಲ್ಲ ಮುಗೀತು, ತುಂಬ ಚೆನ್ನಾಗಾಯಿತು. ಸೊ ಇನ್ನೊಂದ್ಸಲ ಬರ್ತೀವಿ, ಅಷ್ಟು ಖುಷಿ ಆಯಿತು.
ನೋಡಿ, ಎಲ್ಲ ತಗೊಂಡ್ ನನ್ ಕೈ ಕೊಡ್ತಿದ್ದವಳೆ.
<laughs>
ಹೊರಸ್ತೀನಿ ಬಾ.
ನನ್ನ ಕೈಯಲ್ಲಿ ಈ ಕೈಯಲ್ಲಿ ಪರ್ಸ್ ಇದೆ, ಈ ಕೈಯಲ್ಲಿ ಫೋನ್ ಇದೆ. ಸೊ ಅದಕ್ಕೆ.
ಸರಿಯಾಗಿ ಇಟ್ಬಿಟ್ಟಿದ್ದಾರೆ ನನಗೆ. ಅದು ರೌಂಡ್ ಇಕ್ಕಿದ್ದಾರೆ ಸರ್, ಹಿಂಗಾದ್ರೂ ಅಡ್ಡಡ್ಡ.
ಇಲ್ಲ, ನಿಂಗೆ ಸ್ವಲ್ಪ.
ಹಾಂ, ಸೊ ಟೆಂಪಲ್ ಎಲ್ಲ ದರ್ಶನ ಆಯಿತು. ಇವಾಗ ಫೋಟೋಶೂಟ್ ನಡೀತಿದೆ. ಸೊ ನೋಡಿ, ನಮ್ಮ ಫೋಟೋಗ್ರಾಫರ್ ನೋಡಿ. ಮಾಡ್ಲಿಂಗ್ ಮಾಡ್ತಿದ್ದೀರಾ ನೀವು ಟೆಂಪಲಲ್ಲಿ ಬಂದು? ಎಸ್, ನಾವು ಅಲ್ಲಿಂದ ಹೊರಟ್ವಿ ಏನಾದ್ರು ತಿನ್ನೋಣ ಅಂತ. ಸೊ ಚಿರ್ಮುರಿ ತಿನ್ನೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಚಿರ್ಮುರಿ ಶಾಪಿಗೆ ಬಂದ್ವಿ. ಈಗ ಜೋ ಚಿರ್ಮುರಿ ತಿನ್ಬೇಕು ಅಂದು, ಅದಕ್ಕೆ ಜೋಗೋಸ್ಕರ ಚಿರ್ಮುರಿ ರೆಡಿ ಮಾಡಿಸ್ತಾ ಇದ್ದೀವಿ.
ರಿಯಲಿ ಗೈಸ್, ನಂಬಿ, ನಾನ್ ತಿನ್ನೋಳು. ಇಲ್ಲಿ ಯಾರು ತಿನ್ಬೇಕು ಅನ್ಸುತ್ತೆ, ಯಾರು ಮಾಡ್ತೋರು.
ಇಲ್ಲ ಇಲ್ಲ, ನೋಡಿ, ನಿನಗೆ ಟೇಸ್ಟ್ ಕೊಟ್ರು ಆಂಟಿ.
ಇದ್ ಮಾಡ್ತಾ ಇದ್ರಲ್ವಾ?
ನೀವೇನಾದರೂ ಹೇಳ್ತೀರಾ? ಫಸ್ಟ್ ಟೈಮ್ ಬಂದಿರೋದು?
ಫಸ್ಟ್ ಟೈಮ್ ಟೆಂಪಲ್ಗೆ ಬಂದಿದ್ದೀನಿ, ತುಂಬ ಪಾಸಿಟಿವ್ ಫೀಲ್ ಆಗ್ತಿದೆ.
ಎಸ್.
ಸೊ ಮತ್ತೆ ಬರ್ತೀನಿ. ಸೊ ದೇವಿ ಎಲ್ಲ ಒಳ್ಳೇದು ಮಾಡಿ.
ನಿಮ್ಗೆ ಯಾರು ಸಜೆಷನ್ ಕೊಟ್ಟಿದ್ದು ಇಲ್ಲಿಗೆ ಬನ್ನಿ ಅಂತ?
ನಮ್ಮ ಜೋ.
ಎಸ್, ಇವರೇ ಸೀನಿಯರ್ ಇಲ್ಲಿಗೆ, ಯಾವಾಗಲೂ ಬರ್ತಾ ಇರ್ತಾರೆ ಟೆಂಪಲ್ಲಿಗೆ. ಸೊ ನಮ್ಮನ್ನೆಲ್ಲ ಬೆಳಿಗ್ಗೆನೆ ಎದ್ದೇಳಿಸಿ ಕರ್ಕೊಂಡು ಬಂದಿರೋ ಮಹಾನ್ ವ್ಯಕ್ತಿ ಇವರು. ಸೊ ಧನ್ಯವಾದಗಳು.
ಧನ್ಯವಾದಗಳು.
ಓಕೆ.
ಸೊ ಇಬ್ರು
ನನಗೂ ತುಂಬ ಖುಷಿ ಆಯ್ತು. ಇವ್ರು ಚಾಲೆಂಜ್ ಮಾಡಿದ್ಲು ಬೆಳಿಗ್ಗೆನೆ ಬೇಗ ಎದ್ದೇಳಲ್ಲ ಅಂತ. ಬಟ್ ಇವರಿಬ್ಬರಿಗಿನ್ನ ನಾನೇ ಫಸ್ಟ್ ರೆಡಿಯಾಗಿ ಫೋನ್ ಮಾಡಿರೋದು.
ಆದ್ರೆ ಬಂದಿದ್ ಲೇಟ್ ಮಾತ್ರ ಇವಳೆ.
No, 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 ನಾನೇ ಬೇಗ ಬಂದಿದ್ದು.
ಬೇಬು, ಏನು ಗೊತ್ತಾ ಚಾಲೆಂಜ್ ಮಾಡಿದ್ದು? ಬೆಳಗ್ಗೆ ಅಂದ್ರೆ ನಿನ್ನೆ ಕಾಲ್ ಮಾಡಿದಾಗ ಅವ್ರ ಹಸ್ಬೆಂಡ್ ಹೇಳ್ತಿದ್ರು ನೀನು ಹೋದಂಗೆ ಅಂತ.
ನಾನಂತೂ 5 ಗಂಟೆಗೆ ಎದ್ದಿದ್ನಪ್ಪ.
ನಾನು 6:30ಗೆ ಎದ್ದು ರೆಡಿಯಾಗಿ ಬಂದಿದ್ದೀನಿ PG ಬಂದು.
ಅಲಾರಾಮ್ ಆಫ್ ಮಾಡಿ ಮತ್ತೆ ಮಲ್ಕೊಂಡೆ ಅಷ್ಟೇ.
ನೀವು ಬೇಬು ಬೇಬು ಅಂತ ಮಾತಾಡ್ತಾರೆ ಅಂತ ಕೇಳಬೇಡಿ.
ಅವಳಿಗೆ ಬೇಬು ಅಂದ್ರೆ ತುಂಬಾ ಇಷ್ಟ. ಸೊ ಅದಕ್ಕೆ ಅವಳನ್ನ ನಾವು ಬೇಬು ಅಂತಾನೆ ಕರಿತೀವಿ. ಅವಳಿಗೆ ಇರಿಟೇಟ್ ಆಗಬೇಕು ಬೇಬು ಅಂದ್ರೆ. ಸೊ ಅದಕ್ಕೆ ನಾನು ಯಾವಾಗಲೂ ಬೇಬು ಬೇಬು ಅಂತ ಕರಿತೀನಿ. ಆ್ಯಕ್ಚುಲಿ ದೇವಸ್ಥಾನಕ್ಕೆ ನಾನು ಫಸ್ಟ್ ಟೈಮ್ ಬಂದಿರೋದು, ತುಂಬ ಖುಷಿ ಆಯಿತು. ಅದರಲ್ಲೂ ನಾವು ದೇವರಿಗೆ ಆರತಿ ಮಾಡಿದ್ದು ತುಂಬ ಖುಷಿ ಆಯಿತು. ಬಟ್ ಆ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. So thanks you. Next time ಬರೋಣ. ಬಾಯ್ ಬಾಯ್.
Bye bye.
ಚುರುಮುರಿ ತಿನ್ಬೇಕು. ಎಸ್, ಮುಗೀತು.
So done, guys. So
ಬಾಯ್.
ಗೆಣಸ್ದು ಜಾಸ್ತಿ ತಿನ್ನೋಕ್ಕಾಗಲ್ಲ.
ಸ್ವಲ್ಪ ಒಂದು ಹುಡುಗಿ ಫುಲ್ ನೈಟೆಲ್ಲ ನಿದ್ದೆ ಮಾಡಿಲ್ಲ, ಇವಾಗ ನಿದ್ದೆ ಮಾಡ್ತಾ ಇದ್ದಾರೆ. ಫೈನಲಿ ಇವತ್ತಿನ ದಿನ ಮುಗೀತು. ಸೊ
ಈ ವ್ಲಾಗ್ನ ಇಲ್ಲಿಗೆ
ಎಂಡ್ ಮಾಡ್ತಾ ಇದ್ದೀವಿ.
ಪ್ಲೀಸ್.
ಪ್ಲೀಸ್ ಹೇಳಿ.
Please subscribe my channel, subscribe
Roopa's YouTube channel and like. Don't forget to share.
S, ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay, take care, bye bye, see you.